ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಹೌದು, ಬೈಕ್ ಟ್ಯಾಕ್ಸಿ ಯಾರ್ಯಾರು ಮಾಡ್ತಾ ಇದ್ದೀರಾ ರೈಡರ್ಸ್ಗಳಿಗೆ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ಅವ್ರಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ಬೈಕ್ ಟ್ಯಾಕ್ಸಿ ಇದೇ ತಿಂಗಳು 15ನೇ ತಾರೀಕು ಲಾಸ್ಟು. ಯಾರ್ಯಾರು ಮಾಡ್ತಾ ಇದ್ದೀರಾ ಬೈಕ್ ಟ್ಯಾಕ್ಸಿ, ಇದೇ ತಿಂಗಳು ಲಾಸ್ಟ್ 15ನೇ ತಾರೀಕುವರೆಗೂ ಮಾಡಿ ಅಷ್ಟೇ. 16ನೇ ತಾರೀಕಿಂದ ಯಾವುದೇ ಥರ ಬೈಕ್ ಟ್ಯಾಕ್ಸಿ, ಯಾವುದೇ ಕಂಪ್ನಿ, ಓಲಾ ಆಗಲಿ, ಊಬರ್ ಆಗಲಿ, Rapido ಆಗಲಿ, ಯಾವುದೇ ಥರ ಬೈಕ್ ಟ್ಯಾಕ್ಸಿನ ಮಾಡುವಂಗಿಲ್ಲ. ಇದು ಹೈಕೋರ್ಟ್ ಆರ್ಡರ್ ಬಂದಿದೆ. ಡಿಸ್ಕ್ರಿಪ್ಷನಲ್ಲಿ ನಾನು Link ಕೂಡ ಹಾಕಿರ್ತೀನಿ, ಆರ್ಟಿಕಲ್ ಇರುತ್ತೆ, ಅಲ್ಲಿ ಹೋಗಿ ಓದ್ಕೊಳ್ಳಿ. ಓಕೆ, ಇದು ಏನಪ್ಪ ಇಶ್ಯೂ ಅಂತ ಹೇಳೋದಾದರೆ, ಕಳೆದ 4-5 ವರ್ಷಗಳಿಂದ ಈ ಕೇಸ್ ಏನು ಕೋರ್ಟಲ್ಲಿ ನಡೀತಾ ಬರ್ತಾ ಇದೆ. ಓಲಾ ಆಗಲಿ, ಊಬರ್ ಆಗಲಿ, Rapido ಆಗಲಿ, ಈ ಎಲ್ಲ ಕಂಪ್ನಿಗಳು ನಮಗೆ ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಕರ್ನಾಟಕದಲ್ಲಿ ಪರ್ಮಿಷನ್ ಕೊಡಿ ಅಂತ ಅರ್ಜಿ ಏನು ಕೋರ್ಟ್ಗೆ ಕೇಸ್ ಹಾಕಿದ್ರು RTO ವಿರುದ್ಧ. ಆ ಕೋರ್ಟ್ ಆದೇಶ ಇದೇ ಏಪ್ರಿಲ್ 2ನೇ ತಾರೀಕು, ಇದೇ ವರ್ಷ ಏಪ್ರಿಲ್ 2ನೇ ತಾರೀಕು ಒಂದು ಆದೇಶ ಬರುತ್ತೆ. ಆ ಆದೇಶದ Link ಕೂಡ ಹಾಕಿರ್ತೀನಿ ನೋಡಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ 6 ವಾರದ ಒಳಗೆ ಬೈಕ್ ಟ್ಯಾಕ್ಸಿ ಏನಿದೆ ಎಲ್ಲ ಕಂಪ್ಲೀಟಾಗಿ ಬ್ಯಾನ್ ಆಗಬೇಕು, ಸರ್ವಿಸ್ಗಳು ಬ್ಯಾನ್ ಆಗಬೇಕು ಅಂತ ಎಲ್ಲ ಕೋರ್ಟ್ ಆದೇಶ ಬಂದಿತ್ತು. ಅದೇ ಪ್ರಕಾರ 6 ವಾರ ಮುಂಚೆನೇ ಒಂದು ಕಂಪ್ನಿಯವರು ಮತ್ತೊಂದು ಸಲ ಅರ್ಜಿ ಹಾಕ್ತಾರೆ, ನಮ್ಗೆ ಇನ್ನೂ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ, ಪರ್ಮಿಷನ್ ಕೊಡಿ ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಅಂತಲೂ ಕೂಡ ಅರ್ಜಿ ಹಾಕಿದ್ರು. ಮಧ್ಯಂತರ ಆದೇಶ ಕೊಡಿ ಅಂತಲೂ ಕೂಡ ಅರ್ಜಿ ಹಾಕಿದ್ರು. ಅದ ಪ್ರಕಾರ ಇಷ್ಟು ಜನ ವರ್ಕರ್ಸ್ ಇದ್ದಾರೆ, 6 ಲಕ್ಷಕ್ಕಿಂತ ಹೆಚ್ಚು ಜನ ವರ್ಕರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತು ತುಂಬ ಜನ ಈ ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ತಗೊಳ್ತಾ ಇದ್ದಾರೆ. ಎಂಪ್ಲಾಯಿಗಳಾಗಲಿ ಮತ್ತು ಸ್ಟೂಡೆಂಟ್ಗಳಾಗಲಿ ಇದನ್ನು ಯೂಸ್ ಮಾಡಿಕೊಂಡು ಬೈಕ್ ಟ್ಯಾಕ್ಸಿಗಳ ಸರ್ವಿಸ್ಗಳನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಆ ಕಾರಣಕ್ಕೆ ಅವ್ರಿಗೆಲ್ಲ ತೊಂದರೆ ಆಗುತ್ತೆ. ಇನ್ನೂ ಸ್ವಲ್ಪ ದಿನ ಕಾಲಾವಕಾಶ ಕೊಡಿ ಅಂದ್ಬಿಟ್ಟು ಕೋರ್ಟಲ್ಲಿ ಕೂಡ ಮತ್ತೊಂದು ಸಲ ಇವರು ಎಕ್ಸ್ಟೆಂಡ್ ಮಾಡಿ ಟೈಮ್ ಅಂತಲೂ ಕೇಳ್ತಾರೆ. 6 ವಾರ ಸಾಕಾಗಲ್ಲ, ಇನ್ನೊಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಅಂತ ಕೇಳ್ತಾರೆ. ಅದೇ ಪ್ರಕಾರ ಕೋರ್ಟು 1 ತಿಂಗಳು ಮತ್ತೆ ಎಕ್ಸ್ಟೆಂಡ್ ಮಾಡಿತ್ತು, ನಿಮಗೆ 1 ತಿಂಗಳವರೆಗೂ ಕಾಲಾವಕಾಶ ಕೊಡ್ತೀವಿ. ಮತ್ತು ಸ್ಟೇಟ್ ಗೌರ್ಮೆಂಟ್ ಕೂಡ ಒಂದು ನಿಯಮ ಜಾರಿ ಮಾಡಿ ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಯಾವ್ಯಾವ ಥರ ನಿಯಮಗಳು ಜಾರಿ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಒಂದು 3 ತಿಂಗಳೊಳಗೆ ನಮಗೆ ರಿಪೋರ್ಟ್ ಮಾಡಿ ಅಂತಲೂ ಕೂಡ ಹೇಳಿತ್ತು. ಅದೇ ಪ್ರಕಾರ ಇದೇ ತಿಂಗಳು 15ನೇ ತಾರೀಕುವರೆಗೂ ಪರ್ಮಿಷನ್ ಕೊಟ್ಟಿದ್ರು, ಬೈಕ್ ಟ್ಯಾಕ್ಸಿ ಯಥಾಸ್ಥಿತಿ ಏನು ನಡೀತಾ ಇದೆ ಅದನ್ನ ನಡ್ಕೊಂಡು ಹೋಗಲಿ ಅಂತ. ಅದೇ ಪ್ರಕಾರ ಬೈಕ್ ಟ್ಯಾಕ್ಸಿ ಏನಿದೆ ಎಲ್ಲ ಮಾಡ್ತಾ ಹೋಗ್ತಾ ಇದ್ರಿ. ಆದರೆ ಇದೇ ತಿಂಗಳು 13ನೇ ತಾರೀಕು ಶುಕ್ರವಾರ ಮತ್ತೊಂದು ಸಲ ಕೋರ್ಟಲ್ಲಿ ನಮಗೆ ಇನ್ನೂ ಕಾಲಾವಕಾಶ ಕೊಡಿ, ಮಧ್ಯಂತರ ಆದೇಶ ಕೊಡಿ, ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಪರ್ಮಿಷನ್ ಕೊಡಿ ಅಂತ ಕಂಪ್ನಿಯವರೆಲ್ಲ ಮತ್ತೊಂದು ಸಲ ಕೋರ್ಟಲ್ಲಿ ಇದು ಮಾಡಿದರು. ಆವಾಗ ಕೋರ್ಟ್ ಮತ್ತೆ ಯಾವುದೇ ಥರ ನಾವು ಮಧ್ಯಂತರ ಆದೇಶ ಕೊಡೋಕ್ಕಾಗಲ್ಲ, ಯಾಕೆ ಅಂದರೆ ಕಾರಣ ಲಾಸ್ಟು ಆದೇಶದಲ್ಲಿ ಹೇಳಿದರು ಕ್ಲಿಯರಾಗಿ 3 ತಿಂಗಳ ಒಳಗಾಗಿ ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ನಿಯಮ ಜಾರಿ ಮಾಡಿ ಅಂತ ಏನು ಸ್ಟೇಟ್ ಗೌರ್ಮೆಂಟ್ಗೆ ಆದೇಶ ಮಾಡಿತ್ತು ಕೋರ್ಟು. ಆ ಪ್ರಕಾರ ಸ್ಟೇಟ್ ಗೌರ್ಮೆಂಟ್ ಇದೆ, ಅವರು ಯಾವುದೇ ಥರ ನಿಯಮಗಳನ್ನ ಜಾರಿ ಮಾಡಿಲ್ಲ. ಆ ಜಾರಿ ಮಾಡದೇ ಇರೋ ಕಾರಣಕ್ಕೋಸ್ಕರ ನಾವು ಯಾವುದೇ ಥರ ಮಧ್ಯಂತರ ಆದೇಶ ಕೊಡೋಕ್ಕಾಗಲ್ಲ. ಇವಾಗ ಏನಿದ್ರು ಸ್ಟೇಟ್ ಗೌರ್ಮೆಂಟ್ ಅವರು ಇದ್ರ ಬಗ್ಗೆ ಇದು ಮಾಡಬೇಕು, ಪರ್ಮಿಷನ್ ಕೊಡೋದಾ ಬೇಡವಾ ಅವರು ತೀರ್ಮಾನ ಮಾಡಬೇಕು. 1988ರ ಮೋಟಾರ್ ಕಾಯ್ದೆ 93 ಸೆಕ್ಷನ್ ಕಾಯ್ದೆ ಪ್ರಕಾರ ಇದಕ್ಕೆ ಪರ್ಮಿಷನ್ ಕೊಡಬಾರ್ದಾ ಕೊಡ್ಬೋದಾ ಅನ್ನೋದ್ರ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಇದಾಗಿರುತ್ತೆ, RTOದವ್ರದ್ದು ಇದಾಗಿರುತ್ತೆ, ಅವ್ರಿಗೆ ಬಿಟ್ಟಿದ್ದಾಗಿರುತ್ತೆ ಅಂತ ಕೋರ್ಟ್ ಆದೇಶ ಮಾಡಿಬಿಟ್ಟಿದೆ. ಮತ್ತು ಈ ಹೊಸ ಟೆಕ್ನಾಲಜಿಲಿ ನೀವು ಈ ಬೈಕ್ ಟ್ಯಾಕ್ಸಿಗಳು ಮಾಡೋಕ್ಕೆ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಪರ್ಮಿಷನ್ ಕೊಡಿ ಅಂತಲೂ ಕೂಡ ಕೋರ್ಟ್ ಕೂಡ ಆರ್ಡರ್ ಮಾಡಿತ್ತು. ಅಂದರೆ ನಿಯಮ ಜಾರಿ ಮಾಡಿ ಕೊಡು ಅಂತಲೂ ಸ್ಟೇಟ್ ಗೌರ್ಮೆಂಟ್ ಮಾಡಿತ್ತು. ಆದರೆ ಸ್ಟೇಟ್ ಗೌರ್ಮೆಂಟ್ ಇದೆ ಇದುವರೆಗೂ ಯಾವುದೇ ಥರ ನಿಯಮಗಳನ್ನ ಜಾರಿ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಮಾಡ್ಬೋದು. ಯಾಕಂದರೆ ಭಾರತದಲ್ಲಿ ಆಲ್ಮೋಸ್ಟ್ ಅಲ್ಲಿ 8 ಸ್ಟೇಟ್ಗಳಲ್ಲಿ ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳೇನಿದೆ ಅದು ನಿಯಮಗಳನ್ನ ಜಾರಿ ಮಾಡಿ ಅದನ್ನು ಲೀಗಲ್ ಮಾಡಿ ಮಾಡ್ತಾ ಇದ್ದಾರೆ. ಮತ್ತು 4 ಸ್ಟೇಟ್ಗಳಲ್ಲಿ ಇದೇ ಥರ ಮಧ್ಯಂತರ ಆದೇಶದಲ್ಲೇ ನಡೀತಾ ಇದೆ. ನಮ್ಮ ಸ್ಟೇಟಲ್ಲೂ ಕೂಡ ಇವಾಗ್ಲೂ ಅದೇ ಥರನೇ ಆದೇಶದಲ್ಲೇ ನಡೀತಾ ಇತ್ತು. ಕೋರ್ಟ್ನ ಮಧ್ಯಂತರ ಆದೇಶದಲ್ಲೇ ಇವಾಗಲೂ ಬೈಕ್ ಟ್ಯಾಕ್ಸಿ ಏನಿದೆ ಅದು ಮಾಡ್ಕೊಂಡು ಹೋಗ್ತಾ ಇದ್ರು. ಇವಾಗ ಕೋರ್ಟು ಫೈನಲ್ ಆಗಿ ಆರ್ಡರ್ ಮಾಡಿದೆ ಅಂತ ಹೇಳ್ಬೋದು. ನಾವು ಯಾವುದೇ ಥರ ಮಧ್ಯಂತರ ಆದೇಶ ಮುಂದಿನ ದಿನಗಳಲ್ಲಿ ಕೊಡೋಕ್ಕಾಗಲ್ಲ. ಇವಾಗ 15ನೇ ತಾರೀಕು ಏನಿದೆ, 15ನೇ ತಾರೀಕೆ ಲಾಸ್ಟು. ಅದಾದಮೇಲೆ ನೀವು ಯಾವುದೇ ಥರ ಬೈಕ್ ಟ್ಯಾಕ್ಸಿ ಮಾಡುವಂಗಿಲ್ಲ ಅಂತಲೂ ಕೂಡ ಆರ್ಡರ್ ಮಾಡಿಬಿಟ್ಟಿದೆ. ಅಂದರೆ ಇವತ್ತು 14ನೇ ತಾರೀಕು ನಾನು ವಿಡಿಯೋ ಮಾಡ್ತಾ ಇರೋದು, ನಾಳೆ 15 ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ. ಸಂಡೇ ಲಾಸ್ಟ್ ಯಾರ್ಯಾರು ಮಾಡ್ತಾ ಇದ್ದೀರಾ ಸಂಡೇ ಮಾಡ್ಕೊಳ್ಳಿ. ಸೋಮವಾರದಿಂದ ಯಾರು ಬೈಕ್ ಟ್ಯಾಕ್ಸಿ ಮಾಡೋಕೆ ಹೋಗ್ಬೇಡಿ. ಮತ್ತು ಕೋರ್ಟ್ ಇನ್ನೊಂದು ವಿಚಾರ ಹೇಳಿದೆ, 24ನೇ ತಾರೀಕು ಮತ್ತೆ ವಿಚಾರಣೆ ಇರುತ್ತೆ. ಅಂದರೆ ಮತ್ತೆ ಏನಾದ್ರು ಚೇಂಜಸ್ ಆಗ್ಬೋದು ಏನು ಗೊತ್ತಿಲ್ಲ. ಅದುವರೆಗೂ ಬೈಕ್ ಟ್ಯಾಕ್ಸಿ ಯಾರು ಮಾಡೋಕೆ ಹೋಗ್ಬೇಡಿ. 16ನೇ ತಾರೀಕಿಂದ ಯಾರು ಮಾಡ್ಕೋಬೇಡಿ. ಮತ್ತು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಒಂದು ಲೆಟರ್ ಕೂಡ ಬರೆದಿದ್ದಾರೆ RTOದವ್ರಿಗೆ, ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ರೆ ಬೈಕ್ ಟ್ಯಾಕ್ಸಿ ಕಂಪ್ನಿಗಳ ವಿರುದ್ಧ ಕ್ರಮ ತಗೊಳ್ಳಿ, ಮತ್ತು ಬೈಕ್ ಟ್ಯಾಕ್ಸಿ ಮಾಡೋರ ವಿರುದ್ಧನೂ ಕ್ರಮ ತಗೊಳ್ಳಿ ಅಂತಲೂ ಕೂಡ ಹೇಳಿದ್ದಾರೆ. ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀರಾ ಹುಡುಗರು, ಮಾಡೋಕ್ಕೆ ಹೋಗ್ಬೇಡಿ ಬೈಕ್ ಟ್ಯಾಕ್ಸಿ. ಯಾಕಂದರೆ ಕಂಪ್ನಿಯವ್ರನ್ನ ನಂಬ್ಕೊಂಡು ನೀವು ಬೈಕ್ ಟ್ಯಾಕ್ಸಿನ ಮಾಡೋಕ್ಕೆ ಹೋಗ್ಬೇಡಿ. ಮೊದಲಾದರೂ ಮಧ್ಯಂತರ ಆದೇಶ ಇತ್ತು, ಬೈಕ್ ಟ್ಯಾಕ್ಸಿಗಳನ್ನ ರಿಲೀಸ್ ಮಾಡಿಸ್ತಾ ಇದ್ರು. ಆದರೆ ಇವಾಗ ಆ ಪರಿಸ್ಥಿತಿ ಇಲ್ಲ. ಯಾಕಂದರೆ ಕೋರ್ಟ್ ಕೂಡ ಕ್ಲಿಯರಾಗಿ ಹೇಳ್ಬಿಟ್ಟಿದೆ, ಬೈಕ್ ಟ್ಯಾಕ್ಸಿ ಇದು ಮಾಡಬಾರ್ದು ಅಂತಲೂ ಕೂಡ ಹೇಳಿದೆ, ಸರ್ವಿಸ್ನ ನಿಲ್ಲಿಸಿ ಅಂತಲೂ ಕೂಡ ಹೇಳಿದೆ. ಮತ್ತು ಬೈಕ್ ಟ್ಯಾಕ್ಸಿ ಆರ್ಡ್ರುಗಳು ಬರ್ತಾ ಇದೆ ಬ್ರೋ, 16ನೇ ತಾರೀಕಾದ್ರೂ ಅಪ್ಲಿಕೇಶನಲ್ಲಿ ತೋರಿಸ್ತಾ ಇದೆ, ಆರ್ಡ್ರುಗಳು ಬರ್ತಾ ಇದೆ, ಮಾಡ್ಬೋದಾ ಅಂತ ಕೇಳೋದಾದರೆ ಯಾರನ್ನು ಅಕ್ಸೆಪ್ಟ್ ಮಾಡೋಕೆ ಹೋಗ್ಬೇಡಿ ರೈಡರ್ಗಳನ್ನ. ಯಾಕಂದರೆ ನಿಮ್ಮ ಬೈಕ್ಗಳನ್ನ ಮೇಲೆ ನೀವೇ ಜವಾಬ್ದಾರಾಗಿರ್ತೀರ. ಕಂಪ್ನಿಯವರು ಲಾಸ್ಟ್ ಟೈಮ್ ಆದರೆ ಅದು ನಿಮಗೆ ಮಧ್ಯಂತರ ಆದೇಶ ಇತ್ತು, ಕೋರ್ಟ್ ಆರ್ಡರ್ ಇತ್ತು, ಅದ್ರ ಪ್ರಕಾರ ನಿಮಗೆ ರಿಲೀಸ್ ಮಾಡಿಸ್ಕೊಳ್ತಿದ್ರು ಗಾಡಿಗಳನ್ನ. ಆದರೆ ಇವಾಗ ಸೀಸ್ ಆದರೆ ಗಾಡಿ ಕಂಪ್ನಿಯವ್ರು ಬಂದ್ರೂ ಕೂಡ ರಿಲೀಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಕೋರ್ಟ್ ಆರ್ಡರ್ ಇದೆ, ಓಕೆನಾ. ಕೋರ್ಟಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ 15ನೇ ತಾರೀಕೆ ಲಾಸ್ಟ್ ಅಂತ. 16ನೇ ತಾರೀಕು ಮೇಲೆ ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇರ್ತೀರಾ, RTOದವರಾಗಲಿ ಮತ್ತು ಟ್ರಾಫಿಕ್ ಪೊಲೀಸ್ ಆಗಲಿ ಯಾರೇ ಹಿಡಿದ್ರೂ ಕೂಡ ನಿಮ್ಮ ಗಾಡಿನ ಬಿಡಿಸ್ಕೊಳಕ್ಕೆ ನೀವೇ ಜವಾಬ್ದಾರರಾಗಿರ್ತೀರ. ಬೈಕ್ ಟ್ಯಾಕ್ಸಿಗಳನ್ನ ಮಾಡೋಕೆ ಹೋಗ್ಬೇಡಿ, ಓಕೆನಾ. ಅದ್ರ ಬದಲು ನೀವು ಬೈಕ್ ಟ್ಯಾಕ್ಸಿಯಲ್ಲೇ ರ್ಯಾಪಿಡೋದಲ್ಲೇ ಬೇರೆ ಬೇರೆ ಸರ್ವಿಸ್ಗಳಿದೆ, ಫುಡ್ ಡೆಲಿವರಿ ಇದೆ, ಪಾರ್ಸಲ್ ಇದೆ, ಅದನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ. ಮತ್ತು ಊಬರಲ್ಲೂ ಇದೆ ಪಾರ್ಸಲ್ ಡೆಲಿವರಿ, ಅದನ್ನು ಮಾಡ್ಕೊಳ್ಳಿ. ಇಲ್ಲ ಪೋರ್ಟರ್ ಇದೆ, ಸ್ವಿಗ್ಗಿ ಝೊಮ್ಯಾಟೊ ಇದೆ, ಅದನ್ನು ಮಾಡಿ. ಒಂದು ವಾರ ಟೈಮ್ ಇದೆ. ಇದೇ ತಿಂಗಳು 24ನೇ ತಾರೀಕು ಮುಂದಿನ ವಿಚಾರಣೆ ಅಂತ ಹೇಳಿದ್ದಾರೆ. ಅದರಲ್ಲಿ ಏನು ಆದೇಶ ಬರುತ್ತೆ ನೋಡೋಣ. ಅದುವರೆಗೂ ಒಂದು ವಾರ ನೀವು ಆದಷ್ಟು ಬೇರೆ ಅಪ್ಲಿಕೇಶನ್ಗಳನ್ನ ಮಾಡಿ, ಬೈಕ್ ಟ್ಯಾಕ್ಸಿ ಯಾರು ಕೂಡ ಮಾಡೋಕೆ ಹೋಗ್ಬೇಡಿ. ಮುಂದಿನ ದಿನಗಳಲ್ಲಿ ಏನು ಅಪ್ಡೇಟ್ ಬರುತ್ತೆ ನೋಡೋಣ. 24ನೇ ತಾರೀಕುವರೆಗೂ ವೆಯ್ಟ್ ಮಾಡೋಣ. 24ನೇ ತಾರೀಕು ಮತ್ತೆ ಕೋರ್ಟಲ್ಲಿ ಏನು ವಾದ ವಿವಾದಗಳಾಗುತ್ತೆ, ಅದರಲ್ಲಿ ಏನು ಆದೇಶ ಬರುತ್ತೆ ನೋಡೋಣ. ಏನಾದ್ರು ಪರ್ಮಿಷನ್ ಕೊಟ್ಟರೆ ಮಾಡ್ಬೋದು ಅಂತ ಮಾಡೋಣ. ಮತ್ತು ಇವರು ಸ್ಟೇಟ್ ಗೌರ್ಮೆಂಟಲ್ಲಿ ಕೂಡ ಇನ್ನೂ ನಿಯಮಗಳನ್ನ ಜಾರಿ ಮಾಡಿಲ್ಲ. ನಿಯಮಗಳನ್ನ ಜಾರಿ ಮಾಡಿಬಿಟ್ರೆ, ಒಂದು ಕಾಯ್ದೆಗಳನ್ನ ತಂದುಬಿಟ್ರೆ, ಮೋಟಾರ್ ಕಾಯ್ದೆಯಲ್ಲಿ ಇದನ್ನ ಟೂ ವೀಲರ್ನು ಪರ್ಮಿಷನ್ ಕೊಡೋ ಥರ ಏನಾದ್ರು ಮಾಡಿಬಿಟ್ರೆ, ಎಲ್ಲೋ ಬೋರ್ಡ್ ಮಾಡಿಸಿ, ಇನ್ಶೂರೆನ್ಸ್ ಮಾಡಿಸಿ, ಪ್ಯಾಸೆಂಜರ್ ಇನ್ಶೂರೆನ್ಸ್ ಮಾಡಿಸಿ, ಸರ್ವಿಸ್ ಕೊಡೋ ಥರ ಏನಾದ್ರು ಮಾಡಿಬಿಟ್ರೆ ಬೈಕ್ ಟ್ಯಾಕ್ಸಿ ಸರ್ವೀಸು ಎಲ್ಲರಿಗೂ ಒಳ್ಳೇದಾಗುತ್ತೆ. ಆದರೆ ಇದನ್ನೇ ನಂಬ್ಕೊಂಡು ಇರೋರು ಏನು ಮಾಡೋದು ಬ್ರೋ ಅಂತ ಕೇಳೋದಾದರೆ, ಬೇರೆ ಸರ್ವಿಸ್ಗಳಿದೆ ಹೇಳೋದ್ನಲ್ಲ, ಆ ಸರ್ವಿಸ್ಗಳನ್ನ ಮಾಡಿ. ಪೋರ್ಟರು, Rapido ಅದನ್ನೆಲ್ಲ ಮಾಡ್ತಾ ಹೋಗಿ. ರ್ಯಾಪಿಡೋದಲ್ಲಿ ಫುಡ್ ಡೆಲಿವರಿ, ನಾನು Rapido ಬೈಕ್ ಟ್ಯಾಕ್ಸಿ ಮಾಡಿ ಅಂತ ಹೇಳ್ತಿಲ್ಲ, ಫುಡ್ ಡೆಲಿವರಿ, ಸ್ವಿಗ್ಗಿ, ಝೊಮ್ಯಾಟೊ ಅದನ್ನೆಲ್ಲ ಮಾಡ್ತಾ ಹೋಗಿ. ಇದನ್ನ ಮಾತ್ರ ಬೈಕ್ ಟ್ಯಾಕ್ಸಿ ಮಾಡೋಕೆ ಹೋಗ್ಬಿಡಿ ಕಂಪ್ನಿಯವ್ರು ನಂಬ್ಕೊಂಡು. ಕಂಪ್ನಿಯವರು ಇದುವರೆಗೂ ಯಾವುದೇ ಥರ ನೋಟಿಫಿಕೇಶನ್ ಕೊಟ್ಟಿಲ್ಲ. ನೋಡೋಣ, ಕೊಡ್ಬೋದು, ಮಂಡೇಯಿಂದ ಕೊಡ್ಬೋದು, ಇಲ್ಲ ನಾಳೆನೇ ಕೊಡ್ಬೋದು. ಇವತ್ತು ಬಂದು 14ನೇ ತಾರೀಕು, ನಾಳೆ 15, ನಾಳೆ 15ನೇ ತಾರೀಕಿನ ನೋಟಿಫಿಕೇಶನ್ ಕೊಡ್ಬೋದು. ಕೊಟ್ಟಿಲ್ಲ ಅಂದರೆ ಕಂಪ್ನಿಯವ್ರು ಏನಾದರೂ ಮಾಡಿ ಪರವಾಗಿಲ್ಲ ಅಂತ ಹೇಳಿದ್ರಿ ಅವ್ರ ಮಾತು ಕೇಳೋಕೋಗ್ಬೇಡಿ. ಯಾಕಂದರೆ ಸ್ಟೇಟ್ ಗೌರ್ಮೆಂಟು ಮತ್ತು ಕೋರ್ಟ್ ಮುಂದೆ ಅವ್ರೇನು ದೊಡ್ಡವರಲ್ಲ, ಓಕೆನಾ. ಅವರ ಆದೇಶ ಏನಿರುತ್ತೆ ಅದ್ರ ಪ್ರಕಾರ ನಡ್ಕೊಂಡು ಹೋಗ್ಬೇಕಾಗುತ್ತೆ, ಓಕೆನಾ. ಗಾಡಿ ಸೀಜ್ ಮಾಡಿದಾಗ ನಿಮಗೆ ತೊಂದರೆ ಆಗೋದು, ಕಂಪ್ನಿಯವ್ರಿಗೇನು ತೊಂದರೆ ಆಗಲ್ಲ, ಓಕೆನಾ. ನಾವು ಟೆಕ್ನಿಕಲ್ ಎರರಿಂದ ಆಫ್ ಮಾಡೋಕ್ಕಾಗಿಲ್ಲ, ಅದು ಮಾಡೋಕ್ಕಾಗಿಲ್ಲ ಅಂತ ಏನೇನೋ ಹೇಳ್ಬಿಡ್ತಾರೆ, ಓಕೆನಾ. ಅದ್ರ ಪ್ರಕಾರ ನೀವು ಹುಷಾರಾಗಿ ಯಾರ್ಯಾರು ಮಾಡ್ತಾ ಇದ್ದೀರಾ ಎಲ್ಲ ಆಫ್ ಮಾಡ್ಕೊಳ್ಳಿ, ಬೇರೆ ಡ್ಯೂಟಿಗಳನ್ನ ಮಾಡ್ತಾಯಿರಿ. ಒಂದು ವಾರದಲ್ಲಿ ಏನು ಬರುತ್ತೆ ನೋಡೋಣ. ಓಕೆ ಫ್ರೆಂಡ್ಸ್, ಇದಾಗಿತ್ತು bike taxi ban ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾದ್ರು ನ್ಯೂಸ್ ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. Thank you for watching friends, have a nice day, bye bye, take care. ನಾನು ನಿಮ್ಮ ಪ್ರೀತಿಯ ರಘು.